ಇನ್ನು ಬಿ ಟಿ ಎಸ್ನಲ್ಲಿ ಇವರೇ ಹೇಳ್ಬಿಟ್ಟಾರೆ, ಯಾರು chief traffic manager B T ಇವರು ಯಾರು, ಪ್ರಭಾಕರ್ ರೆಡ್ಡಿ ಅವರು, ಎರಡು ಫೆಟಲ್ ಆಕ್ಸಿಡೆಂಟ್ ಆದ್ರೆ ಅವ್ನು ಡಿಸ್ಮಿಸ್ ಮಾಡ್ತೀವಿ, ಬೇರೆ ಆಕ್ಸಿಡೆಂಟ್ ಆದ್ರೆ ಮೂರು ಮೂರು ಇನ್ಕ್ರಿಮೆಂಟ್ ತೆಗಿತೀವಿ. ಏನು ಅಂದ್ಕೊಂಡಿದ್ದೀರಾ ಮಿಸ್ಟರ್ ಪ್ರಭಾಕರ್ ರೆಡ್ಡಿ ಅವರು ನೀವು? ಬೆಂಗಳೂರಿನಲ್ಲಿರೋ ಟ್ರಾಫಿಕ್ಕು ಈ ಗುಂಡಿ ರಸ್ತೆಗಳಲ್ಲಿ ಹೇಗೆ ನಡೆಸ್ತಾನೆ? ಹಾಂ, ಇವಾಗ ಹೇಳ್ತೀರಾ ಟ್ರೈನಿಂಗ್ ಕೊಡ್ತೀವಿ ಅಂತ. What it means? Training ಇರೋ ಇಲ್ಲದೆ ಇರೋ ಡ್ರೈವರ್ನ ನೀವು ಬಿಟ್ಟಿದ್ದೀರಾ ಬಸ್ಗೆ, ಬೈ your own admission. ಮಾಧ್ಯಮಗಳೆಲ್ಲ ಬಂದಿದೆ, ಟ್ರೈನಿಂಗ್ ಕೊಡ್ತೀವಿ ನಾವು, ಒಂದೊಂದು ಡಿಪೋ ಅಂತ ಇಬ್ಬಿಬ್ರು ಮೂರು ಮೂರು ಜನ ಡ್ರೈವರ್ ಕರ್ಕೊಂಡು ಟ್ರೈನಿಂಗ್ ಕೊಡ್ತೀವಿ ಅಂದರೆ ಅಲ್ಲಿಗೆ ಸ್ಟೇರಿಂಗ್ ಹಿಡಿಯಕ್ಕೆ ಬರೋರು ನೀವು ಬಿಟ್ಟಿದ್ದೀರಾ? ಕಿಲ್ಲರ್ ಬಿ ಟಿ ಎಸ್ ನಮ್ಗೆ ಟಿ ವಿ ಹಾಕೋದಕ್ಕೆ ಹೆದರಿಕೆ ಆಗುತ್ತೆ, ಭಯೋತ್ಪಾದನೆ ಆಗುತ್ತೆ ಅದು ಟಿ ವಿ ನೋಡಿದರೆ. ಕಿಲ್ಲರ್ ಬಿ ಟಿ ಎಸ್ ಯಾಕಾಗ್ತಿದೆ? ನಿನ್ನೆ ರಾತ್ರಿ ಶಿವಕುಮಾರ್ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಗುಂಡಿ ನೋಡೋಕೆ ಹೋಗಿದ್ದಾರೆ ಮಧ್ಯರಾತ್ರಿಯಲ್ಲಿ.
ಹೌದು,
I seeing that in the T V.
S.
ಆ ರಸ್ತೆಗಳು ನಮ್ಮವ್ರು bus ನಡೆಸ್ತಾರೆ. ಆದ್ದರಿಂದ ಈ ದುರಹಂಕಾರದ ವರ್ತನೆ ನಿಂತ್ಕೊಳ್ಳಿ, ನಿಲ್ಲಿಸಿ. ನೀವು ಡಿಸ್ಮಿಸ್, ನಾವು ಆಕ್ಸಿಡೆಂಟ್ ಮಾಡ್ತಾರೆ ಅಂತ ನಾ ಹೇಳಲ್ಲ. The very word shows it is an accident ಅಂದ್ರೆ ಅಪಘಾತ ಮಾಡೋದಲ್ಲ.
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಂತಲೂ ಕೂಡ ಜಾಸ್ತಿ ಆಗಿದೆ sir. B M T C ಡ್ರೈವರ್ಗಳ ಒಂದು ಅಚಾತುರ್ಯನೋ ಏನೋ ಅತಿ ಹೆಚ್ಚಾಗಿ ಬಲಿಯಾಗ್ತಾ ಇದ್ದಾರೆ ಬಿ ಎಮ್ ಟಿ ಸಿಗೆ.
ನಾನು ಕರೆಕ್ಟು, ಅಲ್ಲೆಲ್ಲ ಆಗ್ತಾ ಅದಕ್ಕೆ ಕಾರಣ ಅಲ್ಲಲ್ಲ, ನಿಜ, ನಾವು ನಮಗೂ ತುಂಬ ಬೇಸರ ನೋವಿದೆ. ಅದಕ್ಕೆ ಕಾರಣ ಏನು? ಖಾಸಗಿ ಬಸ್ಗಳು ನೀವು ತಂದಿದ್ದೀರ, ಎಲೆಕ್ಟ್ರಿಕಲ್ ಬಸ್ಗಳು. ಆ ಡ್ರೈವರ್ಗಳು ಬ ಖಾಸಗಿ, ಅವ್ರನ್ನ ನೀವೇನು ಡಿಸ್ಮಿಸ್ ಮಾಡ್ತೀರಾ? ಏನು ಆ್ಯಕ್ಷನ್ ತಗೋತೀರ ನೀವು?
ಅಂದರೆ ಆ ಚಾಲ ಚಾಲಕರಿಗೆ ತರಬೇತಿ ಇಲ್ಲ ಅಂತ ಹೇಳ್ತೀರಾ ಅಥವಾ ಹೇಗೆ ಸರ್?
ನಮ್ಮ ನಮ್ಮ ಡ್ರೈ ಎಲ್ಲ ತರಬೇತಿ ಒಂದೇ ಅಲ್ಲ ಅವ್ರಿ, ಪ್ರೈವೇಟ್ನವ್ರು ನಮ್ಮ ಸ್ಟ್ಯಾಂಡರ್ಡ್ ಅಡಾಪ್ಟ್ ಮಾಡ್ತಾರೆ ಅವರು. ಹುಮ್ನಾಬಾದ್ ನಮ್ಮ ಟ್ರೈನಿಂಗ್ ಸೆಂಟ್ರಲ್ಲೇ ನೋಡಿ ಇದು ತಗೊಳ್ತೀವಿ ಅದನ್ನ. ಒಬ್ಬ ಡ್ರೈವರ್ ಬರಬೇಕೋ ಬೇಡ ಅಂತ ಹಾಸನ ಟ್ರೈನಿಂಗ್ ಸೆಂಟ್ರ್ ಇದೆ, ಅಲ್ಲೆಲ್ಲ ಟೆಸ್ಟ್ ಮಾಡ್ತೀವಿ. ಸ್ಟ್ಯಾಂಡರ್ಡ್ ಇದೆ ನಮ್ಮದು. ಟ್ರೇಡ್ ಯೂನಿಯನ್ಗಳ ಒತ್ತಡದಿಂದ ಕೆಲವು ಸ್ಟ್ಯಾಂಡರ್ಡ್ಗಳಿವೆ. ಇಲ್ಲಿ ಯಾರು ದುಡ್ಡು ಕೊಟ್ಟು ಡ್ರೈವರ್ ಆಗೋಕ್ಕಾಗೋದಿಲ್ಲ. ಆ ಖಾಸಗಿ ಬಸ್ಸುಗಳು ಬರ್ತಾನಲ್ಲ, ಎಲೆಕ್ಟ್ರಿಕಲ್ ಬಸ್ಸು, ಅವ್ನಿಗೆ ಏನಿದೆ? Please tell me. R T O ಆಫೀಸಿಗೆ ದುಡ್ಡು ಕೊಟ್ಟರೆ ಯಾರು ಬೇಕಾದ್ರೂ ಲೈಸೆನ್ಸ್ ಕೊಡ್ತಾರೆ ಅವರು, ಏಜೆಂಟ್ಗಳಿರ್ತಾರಲ್ಲೇ. See, this is reality of the situation, ground reality. ಆದರೆ ನಾನು ಹೇಳೋದು, ಆಕ್ಸಿಡೆಂಟ್ ಯಾರೂ ಮಾಡೋಕ್ಕೆ ಹೋಗಲ್ಲ, ಅವನ ಜೀವ ಇದೆ, ಐವತ್ತಾರು ಜನರ ಜೀವ ಇರುತ್ತೆ. ನಮ್ಮ ಜೊತೆ ಕರೆದು ಮಾತಾಡೋಕ್ಕೇನು ದೊಡ್ಡ ರೋಗ ನಿಮಗೆ? ಏನು ಎಕ್ಸ್ಪರ್ಟ್ಗಳ ನೀವು? ಎ ಸಿ ಚೇಂಬರಲ್ಲಿ ಕೂತ್ಕೊಂಡು ಹೇಳ್ತೀರಾ ಇಬ್ಬರು ಎರಡು ಸಲ ಆಗ್ಬಿಟ್ಟು ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂದರೆ ಯಾಕೆ ಇವತ್ತು ಆ ದುರಹಂಕಾರ ಬಂದಿದೆ ಅಂದರೆ, ನೀವು ಪ್ರಶ್ನೆ ಕೇಳಿದ್ರಿ ನೋಡಿ, ಅಧಿಕಾರಿಗಳಿಂದ ಹಿಂಸೆಗಳಾಗ್ತಿದೆ ಸ್ಟ್ರೈಕ್ ಕಾಲ್ ಆಫ್ ಮಾಡಿದ ಮೇಲೆ ಅಂತ. ಬಿ ಟಿ ಎಸ್ ಅಲ್ಲಿ ತೊಂಬತ್ತೇಳು ಪರ್ಸೆಂಟ್ bus ನಡೀತು.
ಆದ್ದರಿಂದ ಅಧಿಕಾರಿ ಅವನು ಹೇಳ್ತಾನೆ, ಪ್ರಭಾಕರ್ ರೆಡ್ಡಿ, ಅದೇ ನಮ್ಮ ಉತ್ತರ ಅನ್ನೋ ವರ್ಕರ್ಸ್ಗೆ ನೀವು ಸ್ಟ್ರೈಕ್ ಮಾಡೋಕ್ಕೆ ತಯಾರಾಗಿ. ಇವಾಗ ನಾಳೆ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಯಿತು ಅಂತ ಡಿಸ್ಮಿಸ್ ಮಾಡಿದರೆ ಸ್ಟ್ರೈಕ್ ಮಾಡಿ, ಹಿಂದೆ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ನೀವು ತಯಾರಾಗಿ ತೋರಿಸಿ, ನೀವು ಸ್ಟ್ರೈಕ್ ಮಾಡೋ ಶಕ್ತಿ ಇದೆ ಅಂತ.
K S R T C ಅವರು K S R T C K S R T C ಸಿಬ್ಬಂದಿಗಳು ಸ್ಟ್ರೈಕ್ ಮಾಡಬೇಕು ಅಂತ ಹೇಳ್ತೀರಾ?
Prabhakar Prabha K S R T C ಅಲ್ಲ, ಬಿ ಟಿ ಎಸ್ ಅಲ್ಲಿ ಅದು.
ಹ್ಮ್
ಕೆ ಎಸ್ ಆರ್ ಟಿ ಸಿಲಿ ಆ ಮಟ್ಟಕ್ಕೆ ಆಗ್ತಿಲ್ಲ.
ಹ್ಮ್
ಕೆ ಎಸ್ ಆರ್ ಟಿ ಸಿಲಿ ಮಾತಾಡ್ಬೋದು. ಈ ಬಿ ಟಿ ಎಸ್ ಹುಂಬತನ ಅಧಿಕಾರಿಗಳಿಗೆ.
ಯಾ ಅಂದರೆ ಯಾರ ವಿರುದ್ಧ ತ- ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ತೀರಾ ಸರ್ ಅಪಘಾತಗಳಾದಾಗ?
ಅಲ್ಲ, ನಾನು ಹೇಳಿದ್ದು ಏನಂದರೆ, ಇವಾಗ ಅಪಘಾತ ಆಯಿತು, ನಮ್ಮನ್ನು ಕರೆದು ಮಾತಾಡಲಿ, ನಮಗೆ ಅನುಭವ ಇದೆ, ನಾವು ಹೇಳಿದ್ವಿ.
ಹಾಂ
ಇನ್ಫ್ಯಾಕ್ಟ್ ನಮ್ಮ ಡಿಮಾಂಡಲ್ಲಿ ಫಾರಮ್ ಫೋರ್ ಅಂತ ಒಂದು ಹಾಕಿದ್ದೀವಿ. ಇವಾಗ ಇಷ್ಟು ಟ್ರಿಪ್ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಆ ಟ್ರಿಪ್ ಮಾಡಿದರೆ ಆ ಬಸ್ ಡಿಪೋ ಒಳಗಡೆ ಬಿಡಲ್ಲ. ಈ ಜ- ಜನಜಂಗುಳಿಲಿ ಅವ್ನು ಹೆಂಗೆ ಆ ಟ್ರಿಪ್ ಅಷ್ಟೊಂದು ನಿರ್ವಹಿಸ್ತಾನೆ? ಅದನ್ನು ಒಂದು ವೈಜ್ಞಾನಿಕವಾಗಿ ನೀವು ಆ ಫಾರಮ್ ಫೋರ್ ಮಾಡ್ರಪ್ಪ ಅಂದರೆ ಅಷ್ಟು ಡಿಸ್ಟೆನ್ಸ್ ಎಷ್ಟು ಟ್ರಿಪ್ ಕವರ್ ಮಾಡ್ಬೋದು, ನಮ್ಮ ಜೊತೆ ಕೂತ್ಕೊಂಡು ಮಾಡಿ ಅಂದರೆ ಅದಕ್ಕೆ ತಯಾರಿಲ್ಲ ಅವರು.
ಅಂದರೆ ಟಾರ್ಗೆಟು
ಟಾರ್ಗೆಟ್, ಹಾಂ, ಅವ್ನು ಟಾರ್ಗೆಟ್ ಹೆಂಗೆ ರೀಚ್ ಮಾಡ್ತಾನೆ ಅವನು?
ಅಲ್ಲ, ಈ ಟಾರ್ಗೆಟು ರೀಚ್ ಮಾಡುವಂತಹ ಗಡಿಬಿಡಿಯಲ್ಲೇ ಅಪಘಾತಗಳಾಗ್ತಿದೆಯಾ ಅಥವಾ ಹೇಗೆ ಅಂತ?
ಆಗ್ತವೆ, ಖಂಡಿತ ಆಗುತ್ತೆ, ಒಂದಾಗುತ್ತೆ. ಮತ್ತು ಈ ಖಾಸಗಿಯವರು ತರ್ತಾರೆ ನೋಡ್ರಿ, ಅವ್ರಿಗೇನು ಜವಾಬ್ದಾರಿ ಇದೆ? ಇವಾಗ ನಮ್ಮ ಡ್ರೈವರ್ಗಾದರೆ ಚಾರ್ಜ್ ಶೀಟ್ ಕೊಡ್ತೀರ, ಆ್ಯಕ್ಷನ್ ತಗೊ ತಗೊಳ್ತೀರ ಅನ್ನೋ ಭಯ ಇರುತ್ತೆ. ಆ ಎಲೆಕ್ಟ್ರಿಕಲ್ bus ಖಾಸಗಿಯವ್ರು ನೀವು ಬಾಡಿಗೆಗೆ ತಗೊಂಡಿದ್ದೀರಲ್ಲ, ಆ ಡ್ರೈವರ್ನ ಏನು ಆ್ಯಕ್ಷನ್ ತೊಗೋತೀರಾ?
ಹ್ಮ್ ಹ್ಮ್
ಅವನು ಬೇಡ ಅಂತೀರ ಅವನ್ನ, ಅವನು ಈ ಬಸ್ಸಿಗೆ ಇನ್ನೊಂದು ಬಸ್ಗೆ ಹಾಕ್ತಾನೆ, ಬೇರೆ ಬಸ್ಸಲ್ಲಿ ಆಕ್ಸಿಡೆಂಟ್ ಮಾಡಿರೋನು ಇಲ್ಲಿ ತಂದು ಹಾಕ್ತಾನೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ರಿಕ್ರೂಟ್ಮೆಂಟ್ ಪಾಲಿಸಿ ಸರಿ ಇಲ್ಲ, ಔಟ್ಸೋರ್ಸಿಂಗ್ ಸರಿ ಇಲ್ಲ. ಎರಡನೇದು, ನೀವು ಫಾರಮ್ ಫೋರ್ ನೀವು ಸೈಂಟಿಫಿಕ್ ಆಗಿ ಡ್ರಾ ಮಾಡಿಲ್ಲ. ಎ ಸಿ ಚೇಂಬರಲ್ಲಿ ಕೂತ್ಕೊಂಡು ಡಿಸ್ಮಿಸ್ ಮಾಡ್ತೀವಿ ಅಂತೀರಲ್ಲ, ಅಲ್ಲಲ್ಲ, ಇದು ಆ ನಾಲ್ಗೆ ಯಾಕೆ ಹೊರಗಡೆ ಚಾಚ್ತಿದ್ದಾರೆ ಇವತ್ತು ಅಧಿಕಾರಿಗಳಂದರೆ, ಸ್ಟ್ರೈಕ್ ಮಾಡಲಿಲ್ಲ ಅಂತ. ಒಂದು ದಿವಸ ಸ್ಟ್ರೈಕ್ ಐದನೇ ತಾರೀಕು ಆಗಿದ್ದಿದ್ದ ರಾಜ್ಯಾದ್ಯಂತ ಫೋಡ್ಲೆ ಆರನೇ ತಾರೀಕಿಂದ ಮಿಸ್ಟರ್ ಪ್ರಭಾಕರ್ ರೆಡ್ಡಿ ನಿಮ್ಮ ಬಿ ಟಿ ಎಸ್ bus ಓಡ್ತಿರಲಿಲ್ಲ. I will guarantee. ಅಥವಾ ಇವಾಗ ಹೇಳಿ, ಹದಿನೈದು ದಿವಸ ನಾವು ಸ್ಟ್ರೈಕ್ ಮಾಡಿಸ್ತಾ ಇದ್ದೀವಿ ಈ ವಿಷಯದಲ್ಲಿ.
ಸ್ಟ್ರೈಕ್ ಮಾಡಿಸ್ತೀರಾ ಹಾಗಾದ್ರೆ? ಬುದ್ಧಿ ಕಲಿಸ್ತೀರಾ ಹಾಗಾದ್ರೆ?
ಮಾಡುತ್ತಾ ಅಲ್ಲಲ್ಲ, ನಾನು ಹೇಳೋದು.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.